ನಾರಾಯಣ ಬಲ್ಲಾಳ್ ಅವರಿಗೆ ಸಹಕಾರ ರತ್ನ ಪುರಸ್ಕಾರ ದೊರೆತ ಸಂಧರ್ಭದಲ್ಲಿ ಅಭಿನಂದನಾ ಸಮಿತಿಯ ವತಿಯಿಂದ ನಾಗರಿಕ ಅಭಿನಂದನೆಯು ಶನಿವಾರದಂದು ಕೊಡವೂರು ಶಾಲಾ ವಠಾರದಲ್ಲಿ ನಡೆಯಿತು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಹಿರಿಯ ಸಹಕಾರಿ ಜಯಕರ್ ಶೆಟ್ಟಿ ಇಂದ್ರಾಳಿಯವರು ವಾಣಿಜ್ಯ ಸಂಸ್ಥೆಗಳಿಗಿಂತ ಸಹಕಾರಿ ಸಂಸ್ಥೆಗಳು ಜನಸಾಮಾನ್ಯರ ಅಗತ್ಯತೆಗಳಿಗೆ ಬಹು ವೇಗವಾಗಿ, ಉತ್ತಮವಾಗಿ ಸ್ಪಂದಿಸಿ ಅವರ ಆರ್ಥಿಕ ಅವಶ್ಯಕತೆಗಳಿಗೆ ಪರಿಹಾರ ನೀಡುವ ಕಾರಣ ಇದೀಗ ಸಹಕಾರಿ ಕ್ಷೇತ್ರ ಉತ್ತುಂಗದಲ್ಲಿದೆ. ಅದಕ್ಕೆ ನಾರಾಯಣ ಬಲ್ಲಾಳ್ ಅವರಂತಹ ಸಹಕಾರಿ ಧುರೀಣರು ಹಾಗೂ ಸಿಬ್ಬಂದಿಗಳು ಕಾರಣ ಎಂದು ಶ್ಲಾಘಿಸಿದರು. ತಮ್ಮ ಹುಟ್ಟೂರಲ್ಲಿಯೇ ಆತ್ಮೀಯರ ಮಧ್ಯೆ ಇಂತಹ ಸನ್ಮಾನ ಅರ್ಥಪೂರ್ಣ ಎಂದರು. ಸಹಕಾರಿ ಧುರೀಣ ಮೋಹನ್ ಉಪಾಧ್ಯಾಯ, ಖ್ಯಾತ ದಸ್ತಾವೇಜು ಬರಹಗಾರ ರತ್ನಕುಮಾರ್, ಅಭಿನಂದನಾ ಸಮಿತಿ ಅಧ್ಯಕ್ಷ ಸಾಧು ಸಾಲ್ಯಾನ್, ಅಶೋಕ್ ಕುಮಾರ್ ಮೈರ್ಮಾಡಿ, ಅರುಣ್ ಕುಮಾರ್ ಶೆಟ್ಟಿ, ನಾಗರತ್ನ ಬಲ್ಲಾಳ್, ಹರೀಶ್ ಕೊಡವೂರು, ದೀಪಕ್ ಕೊಡವೂರು, ಸಂದೇಶ್, ಜೀವನ್ ಕುಮಾರ್ ಪಾಳೆಕಟ್ಟೆ, ಸಿದ್ದಬಸಯ್ಯ ಸ್ವಾಮಿ ಚಿಕ್ಕಮಠ ಉಪಸ್ಥಿತರಿದ್ದರು. ಸಾಹಿತಿ ಪೂರ್ಣಿಮಾ ಜನಾರ್ದನ್ ಅಭಿನಂದನಾ ಮಾತುಗಳನ್ನಾಡಿದರು. ನಗರಸಭಾ ಸದಸ್ಯ ಹಾಗೂ ಅಭಿನಂದನಾ ಸಮಿತಿಯ ಸಂಚಾಲಕ ವಿಜಯ ಕೊಡವೂರು ಪ್ರಸ್ತಾವನೆ ಮಾತುಗಳನ್ನಾಡಿದರು. ಪ್ರಭಾತ್ ಕೊಡವೂರು ಸ್ವಾಗತಿಸಿದರು. ಸಮಿತಿಯ ಕಾರ್ಯದರ್ಶಿ ಜನಾರ್ದನ ಕೊಡವೂರು ಧನ್ಯವಾದವನ್ನು ನೀಡಿದರು.
ज्योतिर्नमोऽस्तु ते दीपज्योतिर्पराजीवनपस्त्वं ज्योतिः पुत्रांश्च मतिमस्तं।
ಸಹಕಾರಿಗಳು ಸೇವೆ ಮಾಡುವುದಿಲ್ಲ ಅಂತಲ್ಲ, ಸೇವೆ ಮಾಡ್ತಾರೆ, ಅದರೊಂದಿಗೆ ಅದಕ್ಕಾಗಿ ಹೆಚ್ಚಿನ ಪ್ರಾಮುಖ್ಯತೆ ಕೊಡ್ತಾ ಇದ್ದಾರೆ. ಯಾವತ್ತೂ ಸಿಗುವಂತ ಅವರ ಸಹಕಾರ ರತ್ನ ಪ್ರಶಸ್ತಿ ಅವರಿಗೆ ಯೋಗ್ಯತೆ ಖಂಡಿತವಾಗಿಯೂ ಯಾವತ್ತಿತ್ತು. ಈಗ ಯೋಗ ಕೂಡಿ ಬಂದಿದೆ ಈ ವರ್ಷ. ಅವರ ಯೋಗ್ಯತೆಗೆ ಪೂರಕವಾಗಿ ಈ ವರ್ಷ ಸಹಕಾರ ರತ್ನ ಪ್ರಶಸ್ತಿಯನ್ನು ಅವರಿಗಾಗಿ ಅವರು ನೀಡಿದಲ್ಲ, ಇವತ್ತು ಸಮಸ್ತ ಸಹಕಾರಿಗೆ ಆರ್ಥಿಕ ಕೊರತೆ ಇಲ್ಲ. ನಾನು ಕಂಡುಕೊಂಡಂತೆ ಸುಮಾರು 4,000 ಕೋಟಿ ರೂಪಾಯಿ ಕೇವಲ ಸಹಕಾರಿ ಕ್ಷೇತ್ರದಲ್ಲಿದೆ.
ಹಾಗೆ ಅವರ ಸಹಕರಿಸಿದಂಥ ತಾವು ಸಹಕಾರಿ ಕ್ಷೇತ್ರದಲ್ಲಿ
ಹೇಳಿದರು. ಒಳ್ಳೆಯದನ್ನು ಒಳ್ಳೆಯದೇ ಅಂತ ಹೇಳಬೇಕು, ಕೆಟ್ಟದ್ದನ್ನು ಕೆಟ್ಟದಂತ ಹೇಳಬೇಕು ಅಂತ. ಸತ್ಯ, ಒಳ್ಳೆಯದನ್ನು ಒಳ್ಳೆಯದಂತಲೇ ಹೇಳಬೇಕು, ಕೆಟ್ಟ ಅದರ ಬಗ್ಗೆ ನಾರಾಯಣ್ ಬಲ್ಲಾಳರಿಗೆ ಅದು 100ಕ್ಕೆ 100 ಸರಿ ಹೊಂದುವ ಮಾತು ಅಂತ.
ಸಂತೋಷ, ಮಾತಾಡಲಿಕ್ಕೆ ಆಗುದಿಲ್ಲ, ಎಮೋಷನ್ ಆಗ್ತದೆ ಈಗ. ಅಷ್ಟು ಸಂತೋಷ ಇವತ್ತು ನನಗೆ ಆಗಿದೆ. ನಮ್ಮ ಊರಿನವರಿಗೆ ಏನೋ ನಾನೊಂದು ಸಣ್ಣ ಸೇವೆ ಮಾಡಿರ್ಬೋದು, ಇಷ್ಟು ದೊಡ್ಡ ಪ್ರೀತಿ ಇಟ್ಟು ಇಡೀ ಊರಿಗೆ ಊರೇ ನನ್ನನ್ನು ಒಂದು ಸನ್ಮಾನ ಮಾಡಿದಂಥ ಒಂದು.